ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಯಾರಿಗೆ ಅಶಕ್ತಿ ಅನ್ನಿಸ್ತತಿ, ಕೈಕಾಲಾಗ ಶಕ್ತಿ ಇಲ್ಲ, ಸೊಂಟದಾಗ ಶಕ್ತಿ ಇಲ್ಲ ಅನ್ನಂತರಿಗೆ ಒಂದು ಔಷಧಿ ಸಮಾನ ಇರುವಂಥ ಒಂದು ಪಾಯಸ ತೋರಿಸ್ತೇನೆ, ಅಳವಿ ಪಾಯಸ. ಇವಕ್ಕೆ ಅಳವಿ ಅಂತಾರೆ ನೋಡ್ರಿ, ಸಾಸ್ವಿಕ್ಕಿಂತ ಸಣ್ಣ ಇರ್ತಾವೆ ಕಾಳು. ಇವನ್ನ ಒಂದು ಸ್ಪೂನ್ ರಾತ್ರಿ ನೆನೆ ಇಡಬೇಕು. ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಮಾಡಬೇಕು. ಇದನ್ನು ಯಾವಾಗಲೂ ಬಾಣಂತಂದಾಗ ಮೂರು ತಿಂಗಳಿಗಟ್ಟಲೆ ಹೆರಿಗೆ ಆದವ್ರಿಗೆ ಕೊಡ್ತಿರ್ತಾರೆ, ಶಕ್ತಿ ಬರೋಕೆ. ನೋಡ್ರಿ ಇಲ್ಲೇ ಈ ಥರ ನೆನೆದಿಂದ ಈ ಥರ ಡುಮ್ ಡುಮ್ಕಾಗಿರ್ತಾವೆ. ಅದೇ ನೀರನ್ನು ಹಾಕಿ, ನೀರು ಕಡಿಮೆ ಆದ್ರೆ ಇನ್ನೊಂದು ಅರ್ಧ ಲೋಟ ಹಾಕಿ ಕುದಿಯೋಕಿಡೋಣ. ಚಲೋ ಒಂದು ಐದಾರು ನಿಮಿಷ ಮೀಡಿಯಮ್ ಉರಿಯೊಳಗೆ ಕುದಿಬೇಕು ನೋಡ್ರಿ ಇದು. ಈ ಅಳವಿ ಪಾಯಸಕ್ಕೆ ಹಾಲು, ಸಕ್ಕರೆ, ತುಪ್ಪ ಹಾಕಿ ಮಾಡ್ತಾರೆ. ಕೆಲವರು ಸಕ್ಕರೆ ಬೇಡ ಅಂದ್ರೆ ಬೆಲ್ಲ ಹಾಕ್ತಾರೆ. ನಾ ಬೆಲ್ಲ ಹಾಕಿ ಮಾಡಿ ತೋರ್ಸೇನಿ ಇವತ್ತು. ಆರೋಗ್ಯಕ್ಕೆ ಒಳ್ಳೇದು ಅಂತ ಸಕ್ಕರೆ ಬೇಡ, ಬೆಲ್ಲ ಒಳ್ಳೇದಂತ ಹಾಕಿ ಮಾಡಿ ತೋರ್ಸೇನಿ ನೋಡ್ರಿ. ಒಂದು ಐದು ನಿಮಿಷ ಚಲೋ ಕುದಿಬೇಕು. ಯಾರಿಗೆಲ್ಲ ದೊಡ್ಡೋರಿಗೆ ಮಕ್ಕಳಿಗೆ ಶಕ್ತಿ ಹೀನತೆ ಇರ್ತೈತಿ, ಅಶಕ್ತಿ ಅನ್ನಿಸ್ತತಿ, ಅವ್ರಿಗೆ ಈ ಪಾಯಸವನ್ನು ಮಾಡಿ ಕೊಡ್ರಿ. ನೋಡ್ರಿ, ಈ ಥರ ಪಳಪಳ ಅಂತ ಕುದಿಬೇಕು. ಅದು ಕುದ್ದಿದ್ದು ಹೆಂಗೆ ಗೊತ್ತಾಕತಿ ಅಂತಂದ್ರೆ, ಅವು ರೌಂಡ್ ರೌಂಡ್ ಆಗಿರ್ತಾವು ಮತ್ತು ಟ್ರಾನ್ಸ್ಪರೆಂಟ್ ಆಗಿರ್ತಾವೆ ನೋಡ್ರಿ, ಗ್ಲಾಸ್ ಗ್ಲಾಸ್ ಕಣ್ಣಂಗೆ ಕಾಣಿಸ್ತತಿ. ತೋರಿಸ್ತೇನೆ ನೋಡ್ರಿ ಈಗ. ಹೌದಾ, ಈ ಥರ ಹಾಲು ಮೊದಲ ನೀರು ಹಾಕಿದಾಗರ ಹಾಕ್ರಿ, ಇವಾಗರ ಹಾಕ್ರಿ, ಕೊನೆಗರ ಹಾಕ್ರಿ, ಯಾವಾಗ ಹಾಕಿರೂ ನಡಿತತಿ. ನಾನು ಚಿಕ್ಕ ಬಟ್ಲಲ್ಲೇ ಒಂದು ಬಟ್ಲ ಹಾಲು ಹಾಕೀನಿ, ಅದೇ ಬಟ್ಲಲ್ಲೇ ಒಂದು ಅರ್ಧ ಬಟ್ಲ ಬೆಲ್ಲ ಹಾಕ್ತೇನೆ. ಬೆಲ್ಲ ಆರೋಗ್ಯಕ್ಕೆ ಒಳ್ಳೇದಂತ ಬೆಲ್ಲ ಬಳಸೇನಿ. ಇಲ್ಲಿ ತುಪ್ಪ ಹಾಕಿದ್ದು ಸ್ಕಿಪ್ ಆಗೈತಿ, ತುಪ್ಪ ಹಾಕ್ಬೇಕು ಒಂದು ಸ್ಪೂನು. ಒಂದು ಐದು ನಿಮಿಷದಾಗ ರೆಡಿ ಆಕ್ಕೈತೆ ನೋಡ್ರಿ ಬೆಲ್ಲದ ಅಳವಿ ಪಾಯಸ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಇವಾಗ ಬೆಲ್ಲ ಹಾಕ್ತೇನೆ ನೋಡಿರಿ. ಈ ಮೂರು ಮಿಕ್ಸ್ ಆಗಿಬಿಟ್ರೆ ಸಾಕು. ಒಂದು ಸ್ಪೂನ್ ತುಪ್ಪ ಹಾಕಬೇಕು. ತುಪ್ಪ ಹಾಕಿದ್ದು ಸ್ಕಿಪ್ ಆಗೈತಿ. ಇನ್ನಷ್ಟು ಇನ್ನಷ್ಟು ಕುಡಿಬೇಕು ಅನ್ನಿಸ್ತೈತೆ ನೋಡಿರಿ, ಅಷ್ಟೊಂದು ಚೆನ್ನಾಗಾಗಿರ್ತೈತಿ. ಒಂದು ಲೋಟಕ್ಕೆ ಸರ್ವ್ ಮಾಡಿ ತೋರಿಸ್ತೀನಿ.
ಲೋಟಕ್ಕೆ ಹಾಕಿ ತೋರಿಸ್ತೇನೆ ನೋಡಿರಿ, ಒಂದು ಲೋಟ ಈಗ. ತಡಿ ನೋಡಿರಿ, ಸ್ಪೂನ್ ಒಳಗೆ ತೊಗೊಂಡು ತೋರಿಸೀನಿ ಎಷ್ಟು ಚೆನ್ನಾಗಿ ಬಂದೈತಿ. ಈ ಥರ ಇರಬೇಕು. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.